ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಬಾಳೆಲ್ಲ ನಿನಗೆ ಧಾರೆ ನೈರದೆ ಈ ಜೀವ ನಿನಗೆ ಮುಡಿಪಾಗಿದೆ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಕಣ್ಣಲ್ಲಿರೋ ಹಂಗನಸಿನ ಸಲ್ಲಾಪದ ಪದ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ ಕಣ್ಣಲ್ಲಿರೋ ಹಂಗನಸಿನ ಸಲ್ಲಾಪದ ಪದ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ ಹೇಗೋ ಏನೋ ಪ್ರೀತಿ ಬಂತು ನೀನೆ ನನ್ನ ಬಾಳುವಂತೂ ಭೂಮಿಲಿರೋ ಮೊಗ್ಗೆಲ್ಲವೂ ಹೂ ಆಯಿತು ಓ ನಲ್ಲ ನಿನ್ನ ಸೂರ್ಯ ಬೆಳಗೋದೆ ಕಂಡೆ ಕಾದೈತೆ ಜೀವ ಬಾರಯ್ಯ ಮಾವ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಬಾಳೆಲ್ಲ ನಿನಗೆ ಧಾರೆ ನೆಗೆರೆದೆ ಈ ಜೀವ ನಿನಗೆ ಮುಡಿಪಾಗಿದೆ ಉಚ್ಛ್ವಾಸದ ವಿಶ್ವಾಸದ ಕಾಲ್ಗೆಜ್ ಜೇಸವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ನಿನ್ನ ಹೆಸರು ಕಲ್ಲು ನೀರೋ ಆಗೋ ಹಾಗೆ ಒಳಗೆ ಹೊರಗೆ ವಿರಹ ಬೇಗೆ ಬಾನೆತ್ತರ ಈ ಚಿತ್ತವು ತೇರಾಯಿತು ನಾನಿಂದು ಎಂಥ ಪ್ರೀತಿನ ಕಂಡೆ ಸದ್ದಿಲ್ಲದಂತೆ ರೋಮಾಂಚನಗೊಂಡೆ ಚಿಮ್ಮೈತೆ ಪ್ರೀತಿ ಕಾರಂಜಿ ರೀತಿ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಬಾಳೆಲ್ಲ ನಿನಗೆ ಧಾರೆ ನರದೆ ಈ ಜೀವ ನಿನಗೆ ಮುಡಿಪಾಗಿದೆ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಬಾಳೆಲ್ಲ ನಿನಗೆ ಧಾರೆ ನೆರೆದೆ ಈ ಜೀವ ನಿನಗೆ ಮುಡುಪಾಗಿದೆ ಸಂಗಾತಿ ನಿನ್ನೂ ಸಂಪ್ರೀತಿ